Hello everyone, welcome back to my YouTube channel. ಇವತ್ತಿನ ವಿಡಿಯೋ ಒಳಗೆ ನೋಡ್ರಿ, ನಾನು ನಮ್ಮ ಪುಟ್ಟ ಅಡುಗೆ ಮನೆ ಮೇಕ್ ಓವರ್ ಮಾಡೋಣ ಅಂತ ಅನ್ನತೀನಿ. ನೋಡ್ಬೋದು ನೀವು ಎಷ್ಟು ಮೆಸ್ಸಿ ಮೆಸ್ಸಿ ಆಗೈತೆಲ್ಲ, ಎಷ್ಟು ಗಜಿಬಿಜಿ ಆಗೈತೆ ಅಡುಗೆ ಮನೆ ಅಂಥೇಳಿ. ನಮ್ಮ ಮನೆ ನಾನ್ modular kitchen ಆಗಿರೋದ್ರಿಂದ ಎಲ್ಲ ಅಲ್ಲಿದಲ್ಲೇ ಇಟ್ಬಿಟ್ಟಿನಿ. ಸೊ ಏನಾದರೂ ಒಂದು ಸ್ವಲ್ಪ ಚೇಂಜಸ್ ಮಾಡಬೇಕು, ಇದ್ದಿದ್ದ ಪುಟ್ಟ ಅಡುಗೆ ಮನೆಯನ್ನ ಚೇಂಜಸ್ ಮಾಡ್ಬೇಕಂತೇಳಿ ಅಂದ್ಕೊಂಡಿನಿ. ಆಲ್ರೆಡಿ ಒಂದಿಷ್ಟು ಎಲ್ಲ ಪ್ರಾಡಕ್ಟ್ಸ್ನು ತರ್ಸೀನಿ, ಅಡುಗೆ ಮನೆಗೆ ಏನೇನು ಬೇಕಲ್ಲ ಒಂದಿಷ್ಟು ತರಿಸ್ಕೊಂಡಿನಿ. ಸೊ ಅದರಿಂದ ಯಾವ ರೀತಿಯಾಗಿ ಡೆಕೋರೇಷನ್ ಮಾಡ್ತೀನಿ ಅಡುಗೆ ಮನೆ ಅಂಥೇಳಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. I hope ನಿಮಗೂ ಎಲ್ಲರಿಗೂ ಈ ವಿಡಿಯೋ ಹೆಲ್ಪ್ಫುಲ್ ಆಗ್ಬೋದು, ನಾನು ಯಾವ ರೀತಿಯಾಗಿ ಎಲ್ಲ ಕಿಚನನ್ನು ಮೇಕ್ ಓವರ್ ಮಾಡ್ತೀನಿ ಅನ್ನೋದನ್ನು. ಬರ್ರಿ, ಇನ್ಯಾಕೆ ತಡ ಮಾಡೋದು, ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ನಾನು ಮೊದಲನೇದಾಗಿ ಇವೆಲ್ಲ ಮಾಡೋಳಗೇನು ಡಬ್ಬಿಗಳು ಇಟ್ಟಿವಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ. ಇವು ಏನದಾವಲ್ರಿ ಕಪಾಟ್ ಅಂತೀವಿ ನಾವು, ಮಾಡಂಥೇಳಿ ಕರಿತೀವಿ. ಸೊ ಅದರಲ್ಲೇ ನಮ್ಮ ಕಡೆ ಎಲ್ಲ ಜಾಸ್ತಿ ಡಬ್ಬಿಗಳ್ದು ಇಡ್ತಾರೆ. ಇದು ನಾನ್ modular kitchen ಅಲ್ರಿ, ಹಾಗಾಗಿ ಎಲ್ಲ ಇದರೊಳಗೆ ಶೆಲ್ಫ್ ಅದು ಕೊಟ್ಟಿರ್ತಾರೆ. ಸೊ ಅಲ್ಲೇ ಇಟ್ಕೋತೀವಿ ನಾವು. ಇವಾಗೆಲ್ಲ ನಾನು ಕಿರಾಣಿ ಸಾಮಾನೆಲ್ಲ ಹಾಕಿ ಹಾಕಿ ಡಬ್ಬಿಗಳು ಇಟ್ಟಿದ್ದೆ, ಅವೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳಕತ್ತೀನಿ. ಭಾಳ ದಿನ ಆಗಿತ್ತು ನಾನು ಕ್ಲೀನೇ ಮಾಡ್ಕೊಂಡಿದ್ದಿಲ್ಲ, ಸುಮ್ಮ ಅಷ್ಟೇ ಮ್ಯಾಗ ಮ್ಯಾಗ ಒರೆಸ್ತಿದ್ದೆ, ಪೂರ್ತಿ ಡೀಪ್ ಕ್ಲೀನ್ ಮಾಡಿದ್ದಿಲ್ಲ. ಹಾಗಾಗಿ ಇವತ್ತು ಮಾಡಾತೀನಿ, ಹೆಂಗೂ ವಿಡಿಯೋ ಮಾಡ್ಕೊಂಡ್ರು ಆಯಿತು, ನಮ್ಮ ವ್ಯೂವರ್ಸಿಗೂ ಹೆಲ್ಪ್ಫುಲ್ ಆಗಬಹುದು ಅಂಥೇಳಿ ವಿಡಿಯೋನ ಶೇರ್ ಮಾಡ್ಕೊಳತ್ತೀನಿ ನೋಡ್ರಿ. ಇವಾಗೆಲ್ಲವನ್ನ ತೆಗೆದು ತೆಗೆದಿಟ್ಟೆಲ್ಲ ಕಪಾಟೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ತೊಳ್ಕೊಂಬಿಡ್ತೀನಿ. ಸೊ ಆಮೇಲೆ ಅವನು ವಾಪಸ್ ಎಲ್ಲ ಡಬ್ಬಿಗಳು ಒರೆಸಿ ಇಡ್ತೀನಿ. ಇವೆಲ್ಲ ಡಬ್ಬಿ ಒಳಗೆ ನೋಡ್ರಿ ನಾನೆಲ್ಲ ಕಿರಾಣಿ ಸಾಮಾನು ಇಟ್ಕೊಂಡಿನಿ. ಫಸ್ಟ್ ಲೈನ್ ಏನೈತಲ್ಲ ದೊಡ್ಡ ದೊಡ್ಡ ಡಬ್ಬಿ, ಸ್ಟೀಲ್ ಡಬ್ಬಿ, ಅದರೊಳಗೆಲ್ಲ ನಾನು ವರ್ಷ ಪೂರ್ತಿ ಆಗುವಂಥ ಸಾಮಾನು ಇಟ್ಕೊಂಡಿರ್ತೀನಿ ನೋಡ್ರಿ. ಅಂದ್ರೆ ಚಿಪ್ಸ್ ಆಗಿರ್ಬೋದು, ಹಪ್ಪಳ ಆಗಿರ್ಬೋದು, ಮೆಣಸಿನ್ಕಾಯಿ ಈ ಥರ ಎಲ್ಲ ಇಟ್ಕೊಂಡಿರ್ತೀನಿ. ಒಂದು ವರ್ಷ ಪೂರ್ತಿ ಬರ್ತಾವೆ ನೋಡ್ರಿ. ಆ ಥರ ಡಬ್ಬಿ ಒಳಗೆಲ್ಲನೂ ಹಾಕಿ ನಾನು ಇಟ್ಟುಬಿಟ್ಟಿರ್ತೀನಿ. ಹಾಗಾದ್ರೆ ಸ್ವಲ್ಪ ಹುಳ ಆಗಂಗಿಲ್ಲ. ಮತ್ತು ಬ್ಯಾಸ್ಗೆ ಒಳಗೆ ಒಂದು ಸ್ವಲ್ಪ ಎಲ್ಲ ಮ್ಯಾಗ ಬಿಸಿಲೊಳಗೆ ಒಣಾಕ್ ಬಿಡ್ತೀವಿ, ಹುಳ ಅದು ಇದ್ರೆ ಹೋಗ್ಬಿಡ್ತಾವೆ. ಸೊ ಈ ಥರ ಎಲ್ಲ ದೊಡ್ಡ ಡಬ್ಬಿ ಒಳಗೆ ಇಟ್ಕೊಂಡಿನಿ. ಕೆಳಗಡೆ ಸಣ್ಣ ಡಬ್ಬಿ ಏನೆಲ್ಲ ತೆಗ್ದಿಂದ ಅದರೊಳಗೆಲ್ಲ ಸಣ್ಣ ಪುಟ್ಟ ಕಿರಾಣಿ ಸಾಮಾನುಗಳು, ಕಾಳು ಕಡಿ ಈ ಥರ ಎಲ್ಲನೂ ಇಟ್ಕೊಂಡಿನಿ. ಇವಾಗೆಲ್ಲನೂ ತಕ್ಕೊಂಡೆ ತಕ್ಕೊಂಡೀಗ ಮಾಡ್ಗಳು ಪೂರ್ತಿ ಫಸ್ಟ್ ಪೇಪರ್ ಹಾಕಿದ್ದೆ, ನಾವೆಲ್ಲ ತೆಗೆದು ಪೇಪರ್ ತೆಗೆದು ಕ್ಲೀನಾಗೆಲ್ಲ ಒರೆಸ್ಕೊಂಡು ವಾಪಸ್ ಇಡ್ತೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ನನಗೂ ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಟೈಮ್ ಸಿಕ್ತು ನೋಡ್ರಿ. ಯಾಕಂದ್ರೆ ನಮ್ಮ ಪಾಪು ಇನ್ನೂ ಸಣ್ಣದಾನ, ಹಾಗಾಗಿ ಅವ್ನು ಏನು ಕೆಲಸ ಮಾಡಿಸಿ ಕೊಡಂಗಿಲ್ಲ. ಸಂಡೇಕೊಮ್ಮೆ ನಮ್ಮ ಹಸ್ಬೆಂಡ್ ಮನೆ ಒಳಗೆ ಇರ್ತಾರೆ ನೋಡ್ರಿ, ಹಾಗಾಗಿ ನನಗೂ ಹೆಲ್ಪ್ ಮಾಡ್ತಾರೆ, ವಿಡಿಯೋನು ಮಾಡ್ತಾರೆ ಮತ್ತು ಅವನಿಗೆ ಹಿಡ್ಕೋತಾರೆ. ಸೊ ಹಾಗಾಗಿ ನನಗೆ ಫುಲ್ ಹೆಲ್ಪ್ ಆಗಿಬಿಡ್ತದೆ ಅಂತ ಹೇಳಿ ನಾನು ಏನೇ ಕೆಲಸ ಇಟ್ಕೊಂಡ್ರು ಈ ಥರ ಸಂಡೇನೇ ಇಟ್ಕೋತೀನಿ. ಇವತ್ತು ಸಂಡೇ ಐತಿ, ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಎಲ್ಲನೂ ಮಾಡಾತೀನಿ. ಅವೆಲ್ಲ ಡಬ್ಬಿಗಳು ಅಷ್ಟೇ ನಾನು ಹಸಿ ಅರಿವಿಯಿಂದ ಎಲ್ಲ ಒರ್ಸಿ ಒರ್ಸಿ ಇಡಾಕತ್ತೀನಿ. ಮೊನ್ನೆ ಎಲ್ಲ ತಿಕ್ಕಿನಿ, ಹಾಗಾಗಿ ಇವತ್ತೇನು ತಿಕ್ಕಾಕತ್ತಿಲ್ಲ. ನೆಕ್ಸ್ಟ್ ಯಾವಾಗಾದರೂ ಒಮ್ಮೆ ಖಾಲಿ ಇದ್ದಾಗ ತಿಕ್ಕೊಂಡ್ರಾಯ್ತು ಅಂತ ಹೇಳಿ ಬರೀ ಒರ್ಸಿ ಇಡಾಕತ್ತೀನಿ ನೋಡ್ರಿ. ಪೂರ್ತಿ ಎಲ್ಲ ಒಮ್ಮೆ ತೊಳ್ಕೊತ ಕೂತ್ರೆ ಮತ್ತು ಟೈಮ್ ಭಾಳ ತೊಗೋತದ, ಹಾಗಾಗಿ ಎಷ್ಟಾಗ್ತದಲ್ಲ ಅಷ್ಟೇ ಮ್ಯಾಗಿಂದ ಮ್ಯಾಗಿಂದೆಲ್ಲ ಒರ್ಸಿ ಒರ್ಸಿ ಇಡಾತೀನಿ. ಇವಾಗ ನೆಕ್ಸ್ಟ್ ಮಾಡಿ ಎಲ್ಲ ತೆಗೆದೆ ಅದನ್ನು ಖಾಲಿ ಮಾಡಿ ಅದನ್ನು ಎಲ್ಲ ಕ್ಲೀನ್ ಮಾಡಿ ಮಾಡಿ ಅವು ಎಲ್ಲ ಡಬ್ಬಿಗಳು ಒರೆಸಿ ಅಲ್ಲಿ ಇಟ್ಕೋತೀನಿ.
ಮಾಡ್ಗೊಳ್ದೆಲ್ಲ ಒರೆಸ್ಕೊಂಡಿದ್ದಾಯ್ತು ಕ್ಲೀನಾಗಿ. ಇವಾಗ ಅಗಳೇನೆಲ್ಲ ಡಬ್ಬಿಗಳು ತೆಗ್ದಿದ್ದೆಲ್ಲ ಅವೆಲ್ಲ ಒರೆಸಿ ವಾಪಸ್ ಅದ್ರ ಅದ್ರ ಜಾಗಕ್ಕೆ ಇಟ್ಕೊಳಕತ್ತೀನಿ. ಇವು ಹಿಂದ್ಗಡೆ ಎಲ್ಲ ಯೂಸ್ ಆಗ್ಲಾರ್ದು ಅಂದ್ರೆ ಯಾವಾಗಾದ್ರೂ ಒಂದಿನ ಅಷ್ಟೇ ಯೂಸ್ ಆಗೋ ಎಲ್ಲ ಇಡಾತೀನಿ. ಅಗಸಿ ಆಗಿರ್ಬೋದು, ಕಾರ್ಯಾಳ ಈ ಥರ ಎಲ್ಲ ಇರ್ತಾವಲ್ಲ, ಉಪ್ಪಿನಕಾಯಿ, ಕಲ್ಸಕ್ರಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಎಲ್ಲ ಇದ್ದಿದ್ದೆಲ್ಲ ಸಣ್ಣ ಸಣ್ಣ ಡಬ್ಬಿ ಒಳಗೆ ಹಾಕೊಂಡು ಹಿಂದ್ಗಡೆ ಇಟ್ಕೊಂಡಿನಿ. ನೆಕ್ಸ್ಟ್ ಮುಂದ್ಗಡೆ ನೋಡ್ರಿ, ಇವೆಲ್ಲ ಡೈಲಿ ಯೂಸ್ ಆಗು ನಮ್ಗೆ ರವಾ, ಅವಲಕ್ಕಿ, ಮತ್ತು ತೊಗರಿ ಬ್ಯಾಳಿ, ಉದ್ದಿನ ಬ್ಯಾಳಿ, ಶೇಂಗಾ ಈ ಥರ ಎಲ್ಲನೂ ಈ ಥರ ಡಬ್ಬಿ ಒಳಗೆ ಹಾಕೊಂಡು ನೋಡ್ರಿ. ಟ್ರಾನ್ಸ್ಪರೆಂಟ್ ಡಬ್ಬಿ ಎಲ್ಲ ಹೆಲ್ಪ್ ಆಗ್ತದೆ ನಮ್ಗೆ. ಈ ಥರ ಡಬ್ಬಿ ಇರೋದ್ರಿಂದ ಎಲ್ಲ ನೋಡಿದ ಕೂಡಲೇ ಗೊತ್ತಾಗ್ಬಿಡ್ತದೆ ಎದ್ರೊಳಗೆ ಏನು ಹಾಕಿವಿ ಅಂತೇಳಿ. ಸೊ ಅದಕ್ಕಂಥೇಳಿ ಇದನ್ನು ತರ್ಸೀನಿ. ಆ್ಯಕ್ಚುಲಿ ಇದು ತರಿಸಿ ಭಾಳ ದಿನ ಆಯ್ತು, ಒಂದು ವರ್ಷದ ಆಗಾಕ ಬಂದಿರ್ಬೋದು ನೋಡ್ರಿ. ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡಿ ತರಿಸಿತ್ತೀವಿ ಡಬ್ಬಿಗಳೆಲ್ಲಾನು. ಹನ್ನೆರಡು ಸೆಟ್ ಅದಾವ, ಭಾಳ ಚಲೋ ಅದಾವ ನೋಡ್ರಿ, ಕ್ವಾಲಿಟಿನೂ ಮಸ್ತ್ ಅದಾವ. ಮತ್ತು ಏನೇ ಹಾಕಿದ್ರು ಅದ್ರೊಳಗೆ ಕಾಣಿಸ್ತಾವಲ್ಲ, ಹಾಗಾಗಿ ನಮ್ಗೆ ಹೆಲ್ಪ್ ಆಗಿಬಿಡ್ತದೆ ಅಡ್ಗೆ ಮಾಡೋ ಮುಂದೆಲ್ಲ ತೊಗೊಳಕ್ಕೆ. ಮತ್ತು ಅದ್ರ ನೆಕ್ಸ್ಟ್ ನೋಡ್ರಿ, ಅಲ್ಲೇ ಕಪಾಟ್ ಒಳಗೆ ನಾನು ಏನೇನು ಬೇಕಲ್ಲ ಅವೆಲ್ಲನೂ ಇಟ್ಕೊಂಡೀನಿ. ಮಿಕ್ಸರ್ ಜಾರ್ ಆಗಿರ್ಬೋದು, ಆಮೇಲೆ ಚಪಾತಿ ಹಾಟ್ ಬಾಕ್ಸ್, ಮತ್ತು ಇಡ್ಲಿ ಕುಕ್ಕರ್, ಈ ಥರ ಎಲ್ಲ ಅಗತ್ಯ ಇರುವುದೆಲ್ಲ ಇಟ್ಕೊಂಡೀನಿ. ಇನ್ನೊಂದಿಷ್ಟೆಲ್ಲ ಡಬ್ಬಿಗಳ್ದು ಭಾಳ ಇದ್ದವು ಎಲ್ಲ ಮೊನ್ನೆ ಸಲ, ಅವೆಲ್ಲನೂ ತೆಗೆದು ಎಕ್ಸ್ಟ್ರಾ ಎಲ್ಲ ಏನೇನು ಇರ್ತಾವಲ್ಲ ಎಕ್ಸ್ಟ್ರಾ ಅವೆಲ್ಲ ತೆಗೆದು ಮ್ಯಾಗ ಇಟ್ಬಿಟ್ಟೀನಿ, ಅವೇನು ಯೂಸ್ ಇಲ್ಲಾರ್ದು. ಈಗ ಏನೇನು ಬೇಕು ನೋಡ್ರಿ ಅವು ಅಷ್ಟೇ ನಾ ಇಲ್ಲಿ ಇಟ್ಕೊಂಡೀನಿ ಈ ಸಲ. ಯಾಕಂದ್ರೆ ಭಾಂಡೆ ಅಂತೂ ಭಾಳ ಅದಾವೆ ನೋಡ್ರಿ ನಮ್ಮ ಮನೆಯೊಳಗೆ, ಎಲ್ಲರೂ ಹತ್ತಿರ್ತಾರೆ ಎಷ್ಟರಿಗೆ ಹೊಳೆ ಮಾಡಿ ಭಾಂಡೆ ಅಂಥೇಳಿ. ಸೊ ಒಂದು ಸಂಸಾರ ಅಂದಮೇಲೆ ಎಲ್ಲನೂ ಬೇಕೇ ನೋಡ್ರಿ, ಭಾಂಡೆಗಳಂತೂ ಭಾಳ ಹತ್ತತಾವ. ನಮ್ಮ ಮನೆ ಒಳಗಂತೂ ಸಿಕ್ಕಾಪಟ್ಟೆ ಅದಾವೆ ನೋಡ್ರಿ ಈ ಥರ ಎಲ್ಲ ಪಾತ್ರೆಗಳು. ಸ್ಪೆಷಲ್ ಹೇಳ್ಬೇಕಂದ್ರೆ ನಮ್ಮ ಮನೆಯೊಳಗೆ ಜರ್ಮನಿ ಭಾಂಡೆಗಳು ಭಾಳ ಕೆಳ ನೋಡ್ಬೋದು ನೀವು ಅಲ್ಲಿ ಫುಲ್ ಕೆಳಗಿನ ಲೈನ್ ಒಳಗೆ ಎಲ್ಲನೂ ಜರ್ಮನಿ ಭಾಂಡೆಗಳು ಇಟ್ಟೀನಿ ನಾನು, ಗಿಂಡಿ ಬೊಗೋಣಿ ಎಲ್ಲ. ಸೊ ಅದೆಲ್ಲ ಪೂರ್ತಿ ಕಂಪ್ಲೀಟ್ ಆಯ್ತು ರೀ ಆ ಕಪಾಟೆಲ್ಲ. ಈಗ ನೆಕ್ಸ್ಟ್ ನೋಡ್ರಿ ಗ್ಯಾಸ್ ಕಟ್ಟಿ ಕೆಳಗಿಂದು ಇಲ್ಲಿ ಒಂದು ಸ್ವಲ್ಪ ಡಬ್ಬಿ, ಒಂದು ಐದಾರು ಡಬ್ಬಿ ಅಷ್ಟೇ ಇಟ್ಕೊಂಡಿದ್ದೆನ, ಅವೆಲ್ಲ ತೆಗೆದು ಈಗ ಅಲ್ಲಿನೂ ಕ್ಲೀನ್ ಮಾಡ್ಕೊಳಕತ್ತೀನಿ. ಫಸ್ಟ್ ಇವೆಲ್ಲ ಡಬ್ಬಿಗಳೆಲ್ಲ ಕ್ಲೀನ್ ಮಾಡಿ ಎಲ್ಲ ಕಪಾಟ್ ಒಳಗೆ ಇಟ್ಟ ಮೇಲೆ ಗ್ಯಾಸ್ ಕಡೆಯಿಂದ ಮಾಡ್ಬೇಕಂತೇಳಿ ಬಿಟ್ಟಿದ್ದೆ. ಸೊ ಇವಾಗ ಎಲ್ಲ ಕಡೆನೂ ಮಾಡತ್ತೀನಿ ನೋಡ್ರಿ. ಈಗ ಲಾಸ್ಟ್ ಇದು ಗ್ಯಾಸ್ ಕಟ್ಟಿ ಕೆಳಗೆ ಒಂದು ಕಪಾಟ್ ಐತಿ, ಅಲ್ಲಿನೂ ಎಲ್ಲ ಕ್ಲೀನ್ ಮಾಡಿಕೊಂಡು ಫಸ್ಟ್ ನಾನು ಅಲ್ಲಿ ಇಲ್ಲಿ ನಮ್ಮ ಮನೆ ಒಳಗೆ ನೋಡ್ರಿ ಜೊಂಡಿಗೆ ಭಾಳ ಆಗ್ತಾವ, ಕಾಕ್ರೋಚ್ ಅಂತೀವಲ್ಲ ಅವು ಭಾಳ ಅದಾವ. ಹಂಗಾಗೆಲ್ಲ ಅದಕ್ಕೆಲ್ಲ ಲಕ್ಷ್ಮಣ್ ರೇಖೆ ಅಂಥೇಳಿ ಬರ್ತಾವಲ್ಲ ಅದನ್ನೆಲ್ಲ ಕಡೆ ಕೊರೆಯತ್ತೀನಿ. ಅಲ್ಲಿ ಆ್ಯಕ್ಚುಲಿ ಡಬ್ಬಿಗಳು ಏನಿಟ್ಟಿಯಲ್ಲ ಇಷ್ಟೊತ್ತನ ಅಲ್ಲಿನೂ ಎಲ್ಲ ಕಡೆನೂ ಗೆರೆ ಹೊಡೆದೀನಿ. ಈಗ ಇಲ್ಲಿನೂ ಹೊಡೆದು ಅಲ್ಲಿ ಎಲ್ಲ ಡಬ್ಬಿಗಳು ಒರ್ಸಿ ಒರ್ಸಿ ಇಡಾಕತ್ತೀನಿ. ಇವೆಲ್ಲ ಜರ್ಮನ್ ಡಬ್ಬಿ ಇಲ್ಲೊಂದು ಮೂರ್ನಾಲ್ಕು ಅದಾವ ನೋಡ್ರಿ. ಈಗ ಹಿಂದ್ಗಡೆ ಏನು ಇಟ್ಟಲ್ಲ ಅದ್ರೊಳಗೆ ಎಣ್ಣೆ ಪ್ಯಾಕೆಟ್ ಈ ಥರ ಎಲ್ಲ ಇಟ್ಕೊಂಡೀನಿ. ಮತ್ತು ಕಪ್ ಅದು ಇರ್ತಾವಲ್ಲ, use and throw cup, plates ಅವೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಇದ್ದಿದ್ದು ಅದ್ರೊಳಗೆ ಎಲ್ಲನೂ ಹಾಕಿಟ್ಟೀನಿ ನಾನು. ಅವು ಎರಡು ಮೂರು ಡಬ್ಬಿ ಅದಕ್ಕಂಥೇಳಿ ಇಟ್ಬಿಟ್ಟಿವಿ. ಮತ್ತು ಚುರುಮುರಿ ಒಂದು ಡಬ್ಬಿ, ಸೊ ಈ ಥರ ಎಲ್ಲ ಇಟ್ಕೊಂಡೀವಿ. ಮತ್ತು ದೊಡ್ಡ ದೊಡ್ಡ ಇನ್ನೊಂದು ಎರಡು ಡಬ್ಬಿ ಈಗ ಮುಂದೆ ಇಡಾತೀನಿ ನೋಡ್ರಿ. ಇದ್ರೊಳಗೆ ಜೋಳದ ಹಿಟ್ಟು ಆಮೇಲೆ ಗೋಧಿ ಹಿಟ್ಟು ಇಟ್ಬಿಟ್ಟಿವಿ. ಇವೆರಡೂ ಫಿಕ್ಸ್ ನೋಡ್ರಿ ಇವು ಡಬ್ಬಿಗಳು, ಜೋಳದ ಹಿಟ್ಟು ಆಮೇಲೆ ಗೋಧಿ ಹಿಟ್ಟು ಹಾಕಾಕ ಇಟ್ಬಿಟ್ಟೈತಿ. ಮತ್ತು ಈ ಕಡೆ ಇನ್ನೂ ಎರಡು ಡಬ್ಬಿ ಪ್ಲಾಸ್ಟಿಕ್ ಡಬ್ಬಿ ಐತಿ, ಅದ್ರೊಳಗೆ ಏನೈತ್ಲ ತಿನ್ಸಿ ಸಾಮಾನು ಅದಾವ ನೋಡ್ರಿ, ಬಿಸ್ಕಿಟ್, ಕುರ್ಕುರೆ ಮತ್ತು ಪಾಪುಗೆ ಏನೇನು ತಿನ್ನಾಕ ಇಟ್ಟಿರ್ತೇವಲ್ಲ ಅವೆಲ್ಲ ಚಿಪ್ಸ್ ಅದು. ಈ ಒಂದು ಡಬ್ಬಿ ಫಿಕ್ಸ್ ಮಾಡಿಬಿಟ್ಟು ಪ್ಲಾಸ್ಟಿಕ್ ಡಬ್ಬಿ. ಅದೇ ಥರ ಇನ್ನೊಂದು ಪ್ಲಾಸ್ಟಿಕ್ ಡಬ್ಬಿ ಒಳಗೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರ ಇಟ್ಕೊಂಡ್ಬಿಟ್ಟಿವಿ. ಸೊ ಅದು ಕಂಪ್ಲೀಟ್ ಆಯ್ತು ನೋಡ್ರಿ, ಆ ಮಾಡನು ಕಂಪ್ಲೀಟ್ ಆಯ್ತು. ಇವಾಗ ಮೇನ್ ಪಾರ್ಟ್ ನೋಡ್ರಿ, ಅಡುಗೆ ಮನೆ ಒಳಗಿಂದು ಮೇನ್ ಪಾರ್ಟ್ ಅಂತ ಹೇಳ್ಬೋದು. ಸೊ ಈ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಳತ್ತೀನಿ. ಆಲ್ಮೋಸ್ಟ್ ನಾನು ದಿನ ಗ್ಯಾಸ್ ಕಟ್ಟಿ ಎಲ್ಲ ತೊಳ್ಕೊತೀನಿ, ಆದರೂ ಇವತ್ತು ಇನ್ನೊಂದು ಸಲ ಎಲ್ಲ ಸ್ವಚ್ಛ ಪೂರ್ತಿ ಡೀಪಾಗೆಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ, ಎಲ್ಲ ಪೂರ್ತಿ ತೊಳ್ಕೊಳತ್ತೀನಿ. ಗೋಡೆ ಆಗಿರ್ಬೋದು, ಆಮೇಲೆ ಗ್ಯಾಸ್ ಕಟ್ಟಿ, ಗ್ಯಾಸ್ ಎಲ್ಲನೂ ಒಮ್ಮೆ ತೊಳ್ಕೊಳಕತ್ತೀನಿ. ಗ್ಯಾಸ್ ಕಟ್ಟಿ ಅದು ಎಲ್ಲ ತೊಳ್ಕೊಳ್ಳೋದು ಕಂಪ್ಲೀಟ್ ಆಯಿತು. ಇವಾಗ ನೋಡ್ರಿ, ನಾನು ಅಲ್ಲಿ ಗೋಡೆಗೆ ಒಂದು ಸ್ವಲ್ಪ ಡೆಕೋರೇಷನ್ ಮಾಡ್ಬೇಕಂತೇಳಿ ಅನ್ಕೊಂಡೀನಿ. ಆಲ್ರೆಡಿ ಇವೆಲ್ಲ ಪ್ರಾಡಕ್ಟ್ ನಾನು ಮೀಶೋಯಿಂದ ತರ್ಸೀನಿ, ನೀವು ನೋಡ್ಬೋದಲ್ಲಿ. ನಾ ಈಗ ಅಟ್ಯಾಚ್ ಮಾಡಾಕತ್ತೀನಿ. ಅದು ಭಾಳ ಹೆಲ್ಪ್ ಆಯ್ತು ನೋಡ್ರಿ. ಎಲ್ಲನೂ ನಾವು ಹ್ಯಾಂಗ್ ಮಾಡಾಕ ಮಳೆ ಅದು ಹೊಡಿಬೇಕಂತಿಲ್ಲ ಏನಿಲ್ಲ, ಅದನ್ನು ಸ್ವಲ್ಪ ಜಸ್ಟ್ ಅಂಟಿಸ್ಬಿಟ್ರೆ ಸಾಕು, ಎಲ್ಲ ಗಟ್ಟಿಯಾಗಿ ಕೂಡ್ತದೆ. ಈ ಥರ ಬೋರ್ಡ್ ತರ್ಸೀನಿ ನೋಡ್ರಿ ನಾನು, ಮೈ ಕಿಚನ್ ಮೈ ರೂಲ್ಸ್ ಅಂತ ನಾಲ್ಕು ಬೋರ್ಡ್ ಬಂದಾವ ಆಲ್ರೆಡಿ. ನಾ ಏನೇನು ತರ್ಸೀನಿ ಮೇಕ್ ಓವರ್ ಮಾಡೋ ಸಲುವಾಗಿ ಅಂಥೇಳಿ ವಿಡಿಯೋ ಮಾಡಿ ಹಾಕೀನಿ. ಯಾರಿಗಾದ್ರೂ ಬೇಕಂದ್ರೆ ಹೋಗಿ ಚೆಕ್ ಮಾಡಿರಿ ನನ್ನ ಯೂಟ್ಯೂಬ್ ಚಾನಲ್ ಒಳಗೆ. ಸೊ ನೋಡ್ಬೋದು ನೀವು ಅಲ್ಲಿ ಬೇಕ್ಡ್ ವಿತ್ ಲವ್ ಅಂಥೇಳಿ ಈ ಥರ ನಾಲ್ಕು ಬೋರ್ಡ್ ಅದಾವ ನೋಡ್ರಿ. ಅಡುಗೆ ಮನೆ ಒಳಗೆ ಬಂದು ಕೊಡ್ರಿ ಒಂಥರ ಪಾಸಿಟಿವ್ ವೈಬ್ಸ್ ಅನಿಸ್ಬಿಡ್ತದೆ, ಏನೋ ಒಂಥರ ಚೇಂಜಸ್ ಅನಿಸ್ಬಿಡ್ತದೆ ಅಡುಗೆ ಮಾಡಬೇಕು ಬಂದು ಅಂಥೇಳಿ. ಒಂಥರ ಅಟ್ರ್ಯಾಕ್ಷನ್ ಆಗಿಬಿಡ್ತದೆ ನೋಡ್ರಿ ಅಡುಗೆ ಮನೆ. ಸೊ ನಾನು ಭಾಳ ದಿವಸದಿಂದ ಅಡುಗೆ ಮನೆ ಮೇಕ್ ಓವರ್ ಮಾಡ್ಬೇಕಂತ ಹೇಳಿ ಅನ್ನಕತ್ತಿದ್ದೆ. ಸೊ ಎಲ್ಲರೂ ಈಗ ಟ್ರೆಂಡ್ ಆಗಿಬಿಟ್ಟೈತೆ ನೋಡ್ರಿ ಅದು ಅಡುಗೆ ಮನೆ ಮೇಕ್ ಓವರ್ ಮಾಡೋದು. ಹಾಗಾಗಿ ಇದ್ದಿದ್ರಲ್ಲೇ ನಾವು ಏನಾದರೂ ಒಂದು ಚೇಂಜಸ್ ಮಾಡಬೇಕು ನಮ್ಮ ಪುಟ್ಟ ಅಡುಗೆ ಮನೇನ ಅಂಥೇಳಿ ಮಾಡಾಕತ್ತೀನಿ. ಇಲ್ಲಿ ನೋಡ್ಬೋದು ನೀವು ಇದನ್ನು ಹ್ಯಾಂಗಿಂಗ್ ಎಷ್ಟು ಮಸ್ತ್ ಐತಿ ಅಂಥೇಳಿ. ವಾಲ್ ಹ್ಯಾಂಗಿಂಗ್ ಕಟ್ಕಿದೈತೆ ನೋಡ್ರಿ, ಇದು ಚಮಚೆ ಥರನೂ ಅನ್ನಿಸ್ತದ, ಸ್ಪೂನ್ ಥರನೂ. ಸೊ ನೋಡೋಕ್ಕೂ ಎಷ್ಟು ಚಂದ ಐತೆ ನೋಡ್ಬೋದು ನೀವು. ಇವು ತ್ರೀ ಸೆಟ್ ಬಂದಾವ ನೋಡ್ರಿ. ಇದನ್ನ ಇವಾಗ ಹಿಂದ್ಗಡೆ ಎಲ್ಲ ಅವರು ಅಟ್ಯಾಚ್ ಮಾಡಿ ಅಂಟ್ಸೋದೆಲ್ಲ ಕೊಟ್ಟೇ ಬಿಟ್ರೆ ಆಲ್ರೆಡಿ. ನಾವೇನು ಮಳೆ ಹೊಡಿಬೇಕಂತಿಲ್ಲ ಏನಿಲ್ಲ, ಜಾಸ್ತಿ ಕೆಲಸನೇ ಇಲ್ಲ ನೋಡ್ರಿ, ತೆಗೆದು ಅಂಟಿಸಿ ಬಿಡೋದು ಅಷ್ಟೇ ಕೆಲಸ. ಸೊ ಎಲ್ಲನೂ ನೀಟಾಗಿ ಎಲ್ಲೆಲ್ಲಿ ಬೇಕಲ್ಲ ಅಲ್ಲಿ ಅಂಟಿಸ್ಕೊಳಕತ್ತೀನಿ. ಆ್ಯಕ್ಚುಲಿ ಇದ್ರ ಹಿಂದ್ಗಡೆ ನಾನು ಆ ಮ್ಯಾಟ್ ಬರ್ತೈತಲ್ಲ ಅದು ಹುಲ್ಲಿಂದ ಅಂತೀವಿ ನೋಡ್ರಿ, ಅದನ್ನು ಗ್ರೀನ್ ಮ್ಯಾಟ್ ಅದನ್ನು ಹಾಕಿ ಆಮೇಲೆ ಸ್ಪೂನ್ ಹಾಕ್ಬೇಕಂತ ಅನ್ಕೊಂಡಿದ್ದೆ. ಬಟ್ ಅದು ದೊಡ್ಡದೈತ್ರಿ ನಮ್ಮದು ಮ್ಯಾಟ್, ಹಾಗಾಗಿ ಇಲ್ಲಿ ಕೂಡಲಿಲ್ಲ ಗೋಡೆಗೆ, ಹಾಗಾಗಿ ಬಿಟ್ಬಿಟ್ಟೆ. ಇವಾಗ ನೆಕ್ಸ್ಟ್ ನೋಡ್ರಿ, ಕೆಳಗಡೆಯಿಂದ ಒಂದಿಷ್ಟು ಮಾಡ್ಕೋಬೇಕಂತೇಳಿ ಇವು ಜಾರ್ಸ್ ಎಲ್ಲ ನಾನು ಗ್ಲಾಸಿನ ಜಾರ್ಸ್ ಇಲ್ಲೇ ವಿಶಾಲ್ ಮಾರ್ಟ್ ಒಳಗೆ ತಂದಿದ್ದೆ ನೋಡ್ರಿ. ನಾಲ್ಕು ಜಾರ್ಸ್ ಅದಾವ ನೈಂಟಿ ನೈನ್ ರುಪೀಸ್ಗೆ. ಸೊ ಅದ್ರೊಳಗೆ ಈ ಥರ ಬಾದಾಮ, ಆಮೇಲೆ ಕಾಜು, ಪಿಸ್ತಾ ಎಲ್ಲನೂ ಹಾಕೊಳಕತ್ತೀನಿ. ಎಷ್ಟು ಚಂದ ಕಾಣ್ತಾವೆ ನೋಡ್ರಿ, ಇದು ಟ್ರಾನ್ಸ್ಪರೆಂಟ್ ಇರೋದ್ರಿಂದ, ಕಾಜಿನ ಗ್ಲಾಸ್ ಇರೋದ್ರಿಂದ ಎಷ್ಟು ಚಂದ ಕಾಣ್ತಾವೆ ನೋಡ್ರಿ ಇದ್ರೊಳಗೆ ಹಾಕಿದ ಕೂಡಲೇ. ಇವಾಗ ಮನುಕದು ಎಲ್ಲನೂ ಈ ಜಾರ್ಸ್ ಒಳಗೆ ನಾನು ಹಾಕಿ ಫಿಲಪ್ ಮಾಡಿ ಇಡಾಕತ್ತೀನಿ.
ನೆಕ್ಸ್ಟ್ ಇವಾಗ ನಾ ಇಲ್ಲಿ ಗ್ಯಾಸ್ ಕಟ್ಟಿ ಮ್ಯಾಗೆ ಒಂದು ಸ್ಟ್ಯಾಂಡ್ ಇಟ್ಕೊಂಡಿನಿ. ಇದು ಸ್ಟ್ಯಾಂಡ್ ಅಷ್ಟೇ ನಾನು ಮೀಶೋ ಒಳಗೆ ತರಿಸಿದ್ ನೋಡ್ರಿ. ಇದ್ರೊಳಗೆ ಮೇನ್ ಮೇನ್ ಏನು ಒಗ್ಗರಣೆ ಹಾಕಕ್ಕೆ ಏನು ಬೇಕಲ್ಲ, ಸಾಸ್ವಿ, ಜೀರಿಗೆ, ಅರ್ಶಿನದ ಪುಡಿ, ಉದ್ದಿನ ಬೇಳೆ ಈ ಥರ ಎಲ್ಲ ಇಟ್ಕೊಂಡಿನಿ ಹಿಂದ್ಗಡೆ. ಅವು ಎಲ್ಲ ಡಬ್ಬಿಗಳ್ನು ಇಲ್ಲೇ ನಾನು ಅರವತ್ತು ರೂಪಾಯಿ ಸೇಲ್ ಬಂದಿತ್ತು, ಅಲ್ಲಿ ತೊಗೊಂಡಿದ್ದೆ ನಾವು. ಈ ಫ್ರಂಟ್ ನೋಡ್ಬೋದು ನೀವು ಇಲ್ಲಿ ನಾಗಳೇನೆ ತೋರಿಸಿದೆಲ್ಲ ಅವೆಲ್ಲ ಹಾಕಿಟ್ಟಿದ್ದು ನೈಂಟಿ ನೈನ್ ರುಪೀಸ್ ನೋಡ್ರಿ. ಇವು ನಾಲ್ಕು ಸೆಟ್ ವಿಶಾಲ್ ಮಾರ್ಟ್ ಒಳಗೆ ತೊಗೊಂಡಿದ್ದು. ಸೊ ಅವನು ಇಡಾಕತ್ತೀನಿ. ಮತ್ತು ಕೆಳಗಡೆ ಏನೈತಲ್ಲ ಇದ್ರೊಳಗೆ ನೋಡ್ಬೋದು ನೀವು ಚಹಾ ಪುಡಿ, ಆಮೇಲೆ ಸಕ್ರೆ, ಬಾದಾಮ್ ಪೌಡ್ರ್, ಆಮೇಲೆ ಬ್ರೂ ಕಾಫಿ. ಸೊ ಇವೆಲ್ಲ ಇಟ್ಕೊಳತ್ತೀನಿ. ಇವೆಲ್ಲ ಆ್ಯಕ್ಚುಲಿ ಡಬ್ಬಿಗಳು ಏನದಾವಲ್ಲ ನನ್ನ ಮದ್ವೆ ಒಳಗೆ ಕೊಟ್ಟಿದ್ದು ನೋಡ್ರಿ, ಎಷ್ಟು ಮಸ್ತ್ ಅದಾವ, ಇನ್ನೂ ತನಕ ಕಲರ್ ಹೋಗಿಲ್ಲ. ಅದ್ರೊಳಗೆಲ್ಲ ಚಹಾ ಪುಡಿ, ಸಕ್ರೆ ಅದು ಹಾಕಿಟ್ಟಿನಿ. ಮತ್ತು ಈ ಕಡೆ ಒಂದು ಅದ್ರ ಬಾಜುನೇ ಒಂದು ಟ್ರೇ ಇಟ್ಕೊಂಡು ನೋಡ್ರಿ. ಈ ಟ್ರೇನು ಅಷ್ಟು ವಿಶಾಲ್ ಮಾರ್ಟಿಂದ ತಂದಿದ್ದು, ಹೆಲ್ಪ್ ಭಾಳ ಐತೆ ನೋಡ್ರಿ ನನಗೆ. ಅದ್ರೊಳಗನ ಎಣ್ಣೆ ಇಟ್ಕೊಂಡಿನಿ, ಒಳ್ಳೆಣ್ಣೆ ಅಂತೀವಲ್ಲ, ಸೊ ಶೇಂಗಾ ಎಣ್ಣೆ, ಇವೆಲ್ಲ ಎರಡು ಬಾಟಲ್ ಇಟ್ಕೊಂಡಿನಿ. ಮತ್ತು ಅದ್ರ ಬಾಜುನೇ ಒಂದು ಸಣ್ಣ ಗ್ರೀನ್ ಪಾಟ್ it ಇಟ್ಕೊಂಡಿನಿ, ಎಷ್ಟು ಚಂದ ಅಟ್ರಾಕ್ಟಿವ್ ಆಗಿ ಕಾಣತ್ತದ ನೋಡ್ಬೋದು. ಮತ್ತು ಈ ಕಡೆ ಬಾಜುನೇ ಅದ್ರ ಬಾಜುನೇ ಒಂದು ಇನ್ನೊಂದು ಟ್ರೇ ಇಟ್ಕೊಂಡು ನೋಡ್ರಿ, ಸಿಲ್ವರ್ ಕಲರ. ಇದು ಆ್ಯಕ್ಚುಲಿ ಇವು ಮನೆ ಒಳಗೆ ತೊಗೊಂಬಂದಿದ್ರಿ ಇವು ಟ್ರೇ, ಹಂಗಾಗಿ ಈಗ ಭಾಳ ಯೂಸ್ ಆಯ್ತು ನೋಡ್ರಿ. ಆ ಟ್ರೇ ಒಳಗೆ ನಾ ಎಲ್ಲ ಒಂದು ಎರಡು ಮೂರು ಗಾಜಿನ ಭರಣಿಗಳು ಇಟ್ಕೊಂಡಿನಿ, ದಪ್ಪ ಉಪ್ಪು ಸಣ್ಣ ಉಪ್ಪು ಅದು ಹಾಕಿ ಇಟ್ಕೊಂಡಿನಿ. ಮತ್ತು ಅದ್ರ ಬಾಜುನೇ ಇನ್ನೊಂದೆರಡು ಪಾಟ್ ಉಳಿದಿದ್ದು, ಸೊ ಅದು ಪಾಟ್ಗಳು ಇಟ್ಕೊಂಡೆ, ಎಷ್ಟು ಚಂದ ಕಾಣ್ಸಕತ್ತಾವ. ನೆಕ್ಸ್ಟ್ ಅದಾಗಿಂದ ನೋಡ್ರಿ ಇದು ಸ್ಟ್ಯಾಂಡ್, ಈ ಥರ ಇನ್ನೂ ಎರಡು ಸ್ಟ್ಯಾಂಡ್ ತರ್ಸೀನಿ ನಾನು. ಇಲ್ಲಿ ಬಾಂಡೆ ತಿಕ್ಕು ಇಟ್ಕೊಳಕ್ಕೆ ವಿಮ್ ಬಾರದು ಇಟ್ಕೋಬೇಕಲ್ಲ ಅದಕ್ಕಂಥೇಳಿ ಸಿಂಕ್ ಬಾಜುನೇ ಅಟ್ಯಾಚ್ ಮಾಡ್ಬೇಕಂತೇಳಿ ತರ್ಸೀನಿ. ಇದನ್ನು ಭಾಳ ಹೆಲ್ಪ್ ಆಯ್ತು ನೋಡ್ರಿ ನಮಗೆ. ಬರೀ ಜಸ್ಟ್ ಅಂಟಿಸ್ಬಿಟ್ರೆ ಸಾಕು, ಕರೆಕ್ಟಾಗಿ ಗ್ರಿಪ್ಪಿಂದ ಕುಟ್ಕೋತದಂತ ಹೇಳ್ಬೋದು. ಸೊ ಇದ್ರೊಳಗೆ ಈಗ ವಿಮ್ ಬಾರ ಅದು ಹಾಕಿ ಇಟ್ಟರೆ ಎಷ್ಟು ಚಂದ ಕಾಣಿಸ್ತದ ನೋಡ್ರಿ. ಇವಾಗ ಅದು ಸ್ಟ್ಯಾಂಡ್ ಫುಲ್ ಫಿಕ್ಸ್ ಮಾಡಿಕೊಂಡು ಅದು ಫುಲ್ ಗ್ರಿಪ್ಪಾಗಿ ಕೊಡ್ತದ ನೋಡ್ರಿ, ಬೀಳ್ತದ ತಂಚ್ಕಿ ಇಲ್ಲ ಏನಿಲ್ಲ, ಗ್ರಿಪ್ಪಾಗಿ ಕೂಡ್ತದ. ಅದ್ರೊಳಗೆ ನಾ ಇವಾಗ ವಿಮ್ ಲಿಕ್ವಿಡ್ ಇಟ್ಕೊಂಡಿನಿ. ಮತ್ತು ಈ ಕಡೆ ಒಂದು ಸಣ್ಣದು ಪಾಟ್ ಇಟ್ಕೊಂಡಿನಿ. ಭಾಳ ಹೆಲ್ಪ್ ಆಯ್ತು ನೋಡ್ರಿ ಆ ಪಾಟಿಂದ, ಎಷ್ಟು ಚಂದ ಕಾಣ್ಸತ್ತಾವ, ಅಟ್ರಾಕ್ಟಿವ್ ಆಗಿ ಕಾಣಕತ್ತಾವ. ಆರು ಸೆಟ್ ಬಂದಿದ್ದೆ ಆ್ಯಕ್ಚುಲಿ, ಅವು ಮೀಶೋಯಿಂದನೇ ತರಿಸಿದ್ದು ನಾನು. ಸೊ ಎಲ್ಲ ಕಡೆ ಇಟ್ಕೊಳಕ್ಕೆ ಚಂದ ಕಾಣ್ಸತ್ತಾವ ನೋಡ್ರಿ. ಮತ್ತು ಇನ್ನೊಂದು ಸ್ಟ್ಯಾಂಡ್ ಏನು ಉಳ್ದಿತ್ತಲ್ಲ ಅದನ್ನು ಈ ಕಡೆ ಇಟ್ಟು ನಾ ಅದ್ರೊಳಗೆ ಸ್ಪೂನ್ ಸ್ಟ್ಯಾಂಡನ್ನು ಇಟ್ಕೊಳಕತ್ತೀನಿ. ಸೊ ಅಲ್ಲಿ ಬಾಜು ಇನ್ನೊಂದು ಸ್ವಲ್ಪ ಗ್ಯಾಪ್ ಇತ್ತು ನೋಡ್ರಿ, ಅಲ್ಲಿನೂ ಒಂದು ಪಾಟ್ ಇಟ್ಕೊಂಡ್ರೆ ಆಯ್ತತ್ತ, ಅಲ್ಲಿ ಇಟ್ಕೊಳತ್ತೀನಿ. ಅದನ್ನು ನೋಡ್ಬೋದು ನೀವು ಎಷ್ಟು ಚಂದ ಕಾಣ್ಸಾಕತ್ತದ ಅಂಥೇಳಿ. ಆ ಕಡೆದೆಲ್ಲ ಮುಗೀತ್ರಿ. ಇವಾಗ ಈ ಕಡೆ ಸೈಡ್ ನೋಡ್ರಿ, ಫಸ್ಟ್ ಒನ್ ಓವನ್ ಇಟ್ಕೊಂಡೀವಿ. ಅದ್ರ ಬಾಜುನೇ ಒಂದು ಕಪ್ ಸ್ಟ್ಯಾಂಡ್ ಇಟ್ಕೊಂಡದ. ಕಪ್ ಇಡಕ್ಕೆ ಎಷ್ಟು ಹೆಲ್ಪ್ ಆಗೈತೆ ನೋಡ್ರಿ ಇದು ಕಪ್ ಸ್ಟ್ಯಾಂಡಿಂದ. ಬಾಜುನೇ ಇನ್ನೊಂದು ಮಣ್ಣಿನ ಪಾತ್ರೆ ಇಟ್ಕೊಂಡೈತಿ, ಇದು ನಾನ್ ವೆಜ್ ಮಾಡಕ್ಕೆ ಭಾಳ ಹೆಲ್ಪ್ ಆಗ್ತದೆ, ಅದರಿಂದ ಮಸ್ತ್ ಬರ್ತದೆ ಟೇಸ್ಟ್ ಅಂತೇಳಿ. ಮತ್ತು ಈ ಕಡೆ ಸೈಡ ಇನ್ನೊಂದು ಸ್ಟ್ಯಾಂಡ್ ಇಟ್ಕೊಂಡೈತಿ ನೋಡ್ರಿ ಸಣ್ಣದು, ಅದ್ರೊಳಗೆ ಚಾಕು ಈ ಥರ ಎಲ್ಲ ಇಟ್ಕೊಂಡೈತಿ ಕತ್ರಿ ಇದು. ಮತ್ತು ಅದ್ರ ಬಾಜುನೇ ಇನ್ನೊಂದು ಕುಟ್ಟುದು ಇಟ್ಕೊಂಡೈತಿ ನೋಡ್ರಿ, ಬೆಳ್ಳುಳ್ಳಿ ಎಲ್ಲ ಈ ಥರ ಎಲ್ಲ ಪೇಸ್ಟ್ ಏನಾದರೂ ಕುಟ್ಕೊಳಕ್ಕೆ ಅಂಥೇಳಿ ಅದನ್ನೂ ಒಂದು ಇಟ್ಕೊಂಡೀನಿ.
ಫೈನಲ್ ಇವಾಗ ಕೆಳಗಡೆಯಿಂದ ಎಲ್ಲ ಮುಗೀತು ನೋಡ್ರಿ. ಇವಾಗ ಲಾಸ್ಟಲ್ಲಿ ಉಳ್ದಿರೋದು ಇದೊಂದೇ ಲೀಫ್ ಅಂಟ್ಸಾಕತ್ತೀನಿ ಈಗ ಎಲ್ಲ ಕಡೆನೂ. ಮೇನ್ ಅಟ್ರಾಕ್ಟಿವ್ ಆಗಿ ಕಾಣೋದು ಅಡುಗೆ ಮನೆಗೆ ಅಂದರೆ ಇದರಿಂದ ನೋಡ್ಬೋದು ನೀವು, ಮಸ್ತ್ ಕಾಣ್ತದ. ಆಲ್ಮೋಸ್ಟ್ ಎಲ್ಲರೂ ಇದನ್ನು ಹಾಕಿ ಹಾಕ್ಯಾರ. ಇದು ನಮ್ಮ ಮನೆ ಒಳಗೆ ಇತ್ತು ನೋಡ್ರಿ, ಮಮ್ಮಿ ಮನೆ ಒಳಗೆ. ನಾ ಏನು ಆನ್ಲೈನಿಂದ ತರಿಸಿಲ್ಲ ಇದು. ಮಮ್ಮಿ ಮನೆ ಒಳಗೆ ಇವು ಆಲ್ರೆಡಿ ಒಂದು ಹನ್ನೆರಡು ಹದಿಮೂರು ಸೆಟ್ ಇದ್ದು, ಹಾಗಾಗಿ ನಾ ಒಂದು ಎರಡು ತೊಗೊಂಬಂದೀನಿ. ಚಂದ ಕಾಣಿಸ್ತಾವ ಬಳ್ಳಿ ಅಂಥೇಳಿ. ಸೊ ಮಸ್ತ್ ಕಾಣತ್ತಾವ ನೋಡ್ರಿ. ಇವಾಗ ಎಲ್ಲನೂ ನಾನೇ ಅಂಟ್ಸಾಕತ್ತೀನಿ ಮ್ಯಾಗ. ನಮ್ಮ ಮನೆಯವ್ರು ಹೆಲ್ಪ್ ಮಾಡಾಕತ್ತಿದ್ರು, ನಾ ಅಂಟ್ಸಾಕತ್ತಿದ್ದೆ. ನೋಡ್ಬೋದು ನೀವು ಎಷ್ಟು ಮಸ್ತ್ ಕಾಣಕತ್ತೈತಿ ಅಂಥೇಳಿ. ಗ್ಯಾಸ್ ಕಟ್ಟೆ ಎಲ್ಲ ವೈಟ್ ಕಲರ್ ಇರೋದ್ರಿಂದ ಚಂದ ಕಾಣ್ಸಾಕತ್ತದ ನೋಡ್ರಿ ಗ್ರೀನ್. ಮತ್ತು ಇಲ್ಲಿ ಓವನ್ ಖಾಲಿ ಖಾಲಿ ಅನ್ಸಾಕತ್ತಿತ್ತು, ಹಾಗಾಗಿ ಡಕ್ ಇದ್ದು ನೋಡ್ರಿ ಮೂರು ನಾಲ್ಕು ಮನೆ ಒಳಗೆ. ನಮ್ಮ ಪಾಪ ಆಟ ಆಡ್ತಿದ್ದ ಮೊದಲೆಲ್ಲ ಸಣ್ಣ ಇದ್ದಾಗ. ಇವಾಗ ಅವನ್ನೇನು ವೇಸ್ಟ್ ಒಗ್ದಿದ್ವಿ, ಹಾಗಾಗಿ ಒಂದು ಅಟ್ರಾಕ್ಟಿವ್ ಆಗಿ ಕಾಣ್ತದೆ, ಚಂದ ಕಾಣಿಸ್ತದ ಅದನ್ನು ಇಟ್ರೆ ಓವನ್ ಮ್ಯಾಗ ಅಂಥೇಳಿ ಅಲ್ಲಿನೂ ಇಟ್ಟು ಒಂದು ಪಾಟ್ ಉಳ್ದಿತ್ತು, ಅದೊಂದು ಪಾಟ್ ಇಟ್ಬಿಟ್ಟೆ. ಇವಾಗ ಫೈನಲಿ ಲಾಸ್ಟ್ ಒನ್ ನೋಡ್ರಿ, ಲೈಟ್ ಸ್ಟ್ರಿಪ್, ಅದನ್ನು ಅಟ್ಯಾಚ್ ಮಾಡಿಬಿಟ್ರೆ ನಮ್ಮ ಅಡುಗೆ ಮನೆ ಮೇಕ್ ಓವರ್ ಕಂಪ್ಲೀಟ್ ಆಗ್ತದೆ. ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲಿ ನಮ್ಮ ಅಡ್ಗೆ ಮನೆ ಡೆಕೋರೇಷನ್ ಕಂಪ್ಲೀಟ್ ಆಯ್ತು ನೋಡ್ರಿ. ವಾವ್, ಎಷ್ಟು ಭಾರಿ ಕಾಣತೈತೆ ನೋಡ್ಬೋದು ನೀವು. ಲೈಟ್ ಆಫ್ ಮಾಡಿದ್ಮೇಲೆ ಎಷ್ಟು ಮಸ್ತ್ ಕಾಣತೈತೆ ನೋಡ್ರಿ. ನನಗೆ ನಂಬಕ್ಕಾಗತ್ತಿಲ್ಲ ಇದು ನಮ್ಮ ಅಡ್ಗೆ ಮನೆ ಅಂಥೇಳಿ. ಇಷ್ಟು ಇಷ್ಟೊತ್ತೇ ಬೇರೆ ಥರ ಇತ್ತು, ಈಗೇ ಬೇರೆ ಥರ ಆಗೈತಿ. ಎಷ್ಟು ಚಂದ ಚೇಂಜ್ ಆಗೈತೆ ನೋಡ್ಬೋದು ನೀವು. ಅಲ್ಲಿ ಲೈಟ್ ಸ್ಟ್ರಿಪ್ಪು ನೋಡ್ಬೋದು ನೀವು, ಒಂದು ಹನ್ನೆರಡು ಕಲರ್ ಚೇಂಜ್ ಆಗ್ತದತ್ರಿ ಅದು. ನಾವು ಯಾವ ಕಲರ್ ಬೇಕಂದ್ರೂ ಆನ್ ಮಾಡ್ಕೋಬೋದು ಅದ್ರಾಗ. ಸೊ ಮಸ್ತ್ ಐತೆ ನೋಡ್ರಿ, ನನಗಂತೂ ಭಾಳ ಇಷ್ಟ ಆಯ್ತು ನಮ್ಮ ಅಡ್ಗೆ ಮನೆ. ಈ ರೀತಿಯಾಗಿ ಚೇಂಜಸ್ ಮಾಡಿದ್ದು ನಮಗೂ ಖುಷಿ ಆಯ್ತು ನೋಡ್ರಿ. ಇಷ್ಟು ದಿನ ಹಾಗೆ ಇತ್ತು, ಇವಾಗ ಏನೋ ಒಂಥರ ಚೇಂಜಸ್ ಮಾಡಿದ್ವಿ, ಭಾರಿ ಸೂಪರ್ಬಾಗಿ ಬಂದದ ಎಲ್ಲಾನು. ಎಷ್ಟಾಗ್ತೈತಲ್ಲ ಅದು ನಿಮ್ಮ ಜೊತೆ ಎಲ್ಲಾನು ಕಡಿಮೆ ಸಮಯ ಒಳಗೆ ಎಲ್ಲಾನು ಶೇರ್ ಮಾಡ್ಕೊಂಡೀನಿ. ಈಗ ಅಲ್ಲಿ ಗ್ರೀನ್ ಮ್ಯಾಟ್ ಒಂದೇ ಮಿಸ್ ಆಯ್ತು ನೋಡ್ರಿ, ಅದನ್ನು ಹಾಕ್ಬೇಕು ಅನ್ಕೊಂಡಿದ್ವಿ ಗೋಡೆಗೆ, ಬಟ್ ಅಲ್ಲಿ ಕೂಡಲಿಲ್ಲ ಅದು, ಹಾಗಾಗಿ ಬಿಟ್ವಿ. ಮತ್ತು ನೆಕ್ಸ್ಟ್ ಯಾವಾಗಾದ್ರೂ ಇನ್ನೊಂದು ಸ್ವಲ್ಪ ಸಣ್ಣದು ತಂದು ಹಾಕ್ಬಿಡ್ತೀವಿ, ಅಂದ್ರೆ ಕಂಪ್ಲೀಟ್ ಆದಂಗಿದೆ ಎಲ್ಲಾನು. ಅದು ಒಂದೇ ಮಿಸ್ ಆಗೈತೆ ಅಲ್ಲಿ ಇಲ್ಲಿಕ ಎಲ್ಲಾನು ಮಸ್ತ್ ತೀರಾ ಭಾರಿ ಕಾಣ್ತಿತ್ತು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಪುಟ್ಟ ಅಡುಗೆ ಮನೆನ ನಾವು ಯಾವ ರೀತಿಯಾಗಿ ಚೇಂಜಸ್ ಮಾಡೀವಿ, ಯಾವ ರೀತಿಯಾಗಿ ಮೇಕ್ ಓವರ್ ಮಾಡೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಎಷ್ಟೇ ಪುಟ್ಟ ಅಡುಗೆ ಮನೆ ಇದ್ದರೂ ನಾವು ಈ ರೀತಿಯಾಗಿ ನಮಗೆ ತಕ್ಕಂಗೆ ಚೇಂಜ್ ಮಾಡ್ಕೋಬೋದು ನೋಡ್ರಿ. ಇವೆಲ್ಲ ಪ್ರಾಡಕ್ಟ್ ತರಿಸಿದ್ದು ನನಗೆ ಭಾಳ ಖುಷಿ ಆಯ್ತು ನೋಡ್ರಿ. ಯಾಕಂದ್ರೆ ನಮ್ಮ ಅಡುಗೆ ಮನೆ ಮೋರ್ ಸ್ಪೆಷಲ್ ಅನ್ಸೋದಕ್ಕೆ ಇದೇ ಕಾರಣ ನೋಡ್ರಿ. ಅವೆಲ್ಲ ಪ್ರಾಡಕ್ಟ್ ತರಿಸಿದ್ದಕ್ಕೇ ಮೋರ್ ಅಟ್ರಾಕ್ಟಿವ್ ಆಗಿ ಕಾಣಕತ್ತದ ನಮ್ಮ ಅಡುಗೆ ಮನೆ ಅಂತ ಹೇಳ್ಬೋದು. ನನಗಂತೂ ಭಾಳ ಲೈಕ್ ಆಯ್ತು ನೋಡ್ರಿ. ನಿಮಗೂ ಹೆಂಗೆ ಅನ್ನಿಸ್ತು ನಾನು ಅಡುಗೆ ಮನೆ ಈ ರೀತಿಯಾಗಿ ಮೇಕ್ ಓವರ್ ಮಾಡಿದ್ದು ಅಂತೇಳಿ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಮತ್ತು ಹಾಗೆ ಇನ್ನು ಯಾವ ರೀತಿಯಾದಂಥ ವಿಡಿಯೋ ನೋಡೋಕೆ ಇಷ್ಟಪಡ್ತೀರಿ ಅಂತೇಳಿ ಅದನ್ನು ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೂ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye.